ಲ್ಯಾಮಿನೇಷನ್ ಮಾಡಿ ಇಟ್ಕೊಂಬಿಡಿ. ಸಿಡಿಪಿಒಗಳು ಸರಿ ಇಲ್ಲ ನಿಮಗೆ, ಯಾರನ್ನಾರು ನಂಬಕ್ಕೆ ಹೋಗ್ಬಿಡಿ. ಎಲ್ಲ ಏನೇನು ನಾನು ಇರೋದಕ್ಕೇನ ನಿಮಗೆಲ್ಲ ಕೈಗೆ ಬಿಂದಿ ಎಲ್ಲ ಉಚಿತವಾಗಿ ಬರ್ತವೆ. ಹಾಂ, ಅದನ್ನು ಯಾರ್ಯಾರು ಎಲ್ಲೆಲ್ಲಿ ಏನೇನು ಆಯ್ತೋ ಗೊತ್ತಿರಲ್ಲ.
ಇಲ್ದಿರ 25,000.
ನಾನು ಅದನ್ನೆಲ್ಲ ಹೇಳಕ್ಕೆ ರೆಡಿ ಇಲ್ಲ ನಾವು. ಆಯ್ತಾ?
ಸ್ನೇಹಿತರೆ, ಕೇಳಿದ್ರಲ್ಲ ಕುಣಿಗಲ್ ಶಾಸಕ ಡಾಕ್ಟರ್ ರಂಗನಾಥ್ ಅವರು ಹೇಳೋ ಮಾತನ್ನ. ಯಾರನ್ನ ನಂಬಕ್ ಹೋಗ್ಬೇಡ್ರಿ, ನಾನಿರೋದಕ್ಕೆ ಸರಿ ಹೋಯ್ತು, ಇಲ್ಲ ಅಂದ್ರೆ ಏನೇನು ಆಗ್ತಿತ್ತು ಅಂತ ಹೇಳ್ತಾ ಇದ್ದಾರೆ. ಹೌದು, ಈ ವಿಚಾರವಾಗಿ ಕುಣಿಗಲ್ ಶಾಸಕ ಡಾಕ್ಟರ್ ರಂಗನಾಥ್ ಅವರಿಗೆ ವಸಂತವಾಣಿ ಮತ್ತು ನಿಮ್ಮ ಪರವಾಗಿ ನಾನು ಅಭಿನಂದಿಸಲೇಬೇಕಿದೆ. ಸ್ನೇಹಿತರೆ, 8ನೇ ತಾರೀಕು ಸೋಮವಾರ ವಸಂತವಾಣಿಯಲ್ಲಿ ಕುಣಿಗಲ್ ಮಹಿಳಾ ಮತ್ತು ಮಕ್ಕಳ ಇಲಾಖೆಯಲ್ಲಿ 25,000 ಲಂಚಕ್ಕೆ ಬೇಡಿಕೆ ಎಂಬ ಶೀರ್ಷಿಕೆಯಡಿ ವಸಂತವಾಣಿ ಸುದ್ದಿ ಪ್ರಸಾರ ಮಾಡಿತ್ತು. ಈ ಸುದ್ದಿಯನ್ನ ನೀವು ಲಕ್ಷಾಂತರ ಜನಕ್ಕೆ ತಲುಪಿಸುವಲ್ಲಿ ನೀವು ನಿಮ್ಮ ಜವಾಬ್ದಾರಿಯನ್ನ ಕರ್ತವ್ಯ ನಿರ್ವಹಿಸಿದ್ದೀರಿ. ಆ ಫಲವಾಗಿ ಕುಣಿಗಲ್ ಶಾಸಕ ಡಾಕ್ಟರ್ ರಂಗನಾಥ್ ಅವರು ಈ ದಿನ ಆ 31 ಅಮಾಯಕ ಅಂಗನವಾಡಿ ಕಾರ್ಯಕರ್ತರಿಗೆ ಕೊಡಿಸುವಲ್ಲಿ ನೀವು ಕೂಡ ಪ್ರಮುಖ ಪಾತ್ರ ವಹಿಸಿದ್ದೀರಿ ಎಂಬುದಕ್ಕೆ ನಾನು ನಿಮಗೆ ಅಭಿನಂದನೆ ಹೇಳುತ್ತಾ ಅದೇ ಕುಣಿಗಲ್ ಶಾಸಕರಿಗೆ ಮತ್ತೊಮ್ಮೆ ಅಭಿನಂದಿಸುತ್ತಿದ್ದೇನೆ. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಜಿಲ್ಲಾ ಮಟ್ಟದ ಅಧಿಕಾರಿ ಕೂಡ ಇದರ ಬಗ್ಗೆ ಬಂದು ಪರಿಶೀಲನೆ ನಡೆಸಿ ಆ ಅಮಾಯಕ ಕಾರ್ಯಕರ್ತರಿಗೆ ನ್ಯಾಯ ಕೊಡಿಸಿದ್ದಾರೆ. ಹಾಗಾದ್ರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಲ್ಲಿ ಜಿಲ್ಲಾ ಅಧಿಕಾರಿ ಏನ್ ಹೇಳಿದ್ದಾರೆ ಎಂಬುದನ್ನು ಕೇಳೋಣ.
ಇನ್ನು 3ನೇ ತಾರೀಕಿಗೆ ಕಮಿಟಿ ರೆಡಿ ಅಂದ್ರೆ ಒಂದ್ ವಾರ ಟೈಮ್ ಇದ್ದೇ ಇರುತ್ತೆ. 4ಕ್ಕೆ ಸೈನ್ ಮಾಡಿಸಿ ನಾನೇ ತಗೊಂಬಂದು ಅಲ್ಲಿ ಕೊಡಿಸ್ತೇನೆ ವಿಷಯ. ಯಾಕಂದ್ರೆ ಇಲ್ಲಿ ಯಾರು ತಗೊಂಡಿದ್ದಾರೆ ಯಾರು ಇಲ್ಲ ಅಂತ ನನ್ಗೆ ಗುಸುಗುಸು ಬಂತು. ಯಾರಾದ್ರೂ ಇದ್ರ ಗೊತ್ತಾಗತ್ತೆ, ಸತ್ಯ ಅನ್ನೋದು ಗೊತ್ತಾಗ್ಬೇಕಲ್ಲ.
ಹೌದೌದೌದು.
ಪರೀಕ್ಷೆ ಪ್ರತ್ಯಕ್ಷ ಕಂಡ್ರು ಪರೀಕ್ಷೆ ಕಂಡ್ರು ಗೊತ್ತಾಗ್ಬೇಕಲ್ಲ, ಆತ್ಮಸಾಕ್ಷಿ ಇರುತ್ತೆ. ಅದಕ್ಕೆ ಖುದ್ದ ನಾನೇ ಬಂದೆ, ಯಾರು ತಗೊಂಡಿದ್ದಾರೆ ಏನ್ ತಗೊಂಡಿದ್ದಾರೆ ಏನ್ ಗೊತ್ತಾಗತ್ತೆ ಅಂತ ಬನ್ನಿ. ಅವ್ರು ಕೇಳಿದಾಗ ಇಲ್ಲ, ಈಗ ನೇರವಾಗಿ ಅವ್ರಿಗೆ ಆರ್ಡರ್ ಕೊಡಿಸ್ತೀನಿ. ಇದರಿಂದ ಯಾವ
ಅಷ್ಟ್ ಮಾಡಿ ಅವರೆಲ್ಲ ಅದೇ ಬಯಸ್ತಾ ಇರೋದು.
ನೀವು ಯಾವ
ನಿಮ್ಮಿಂದ ಅವ್ರ ಮುಂಬಡ್ತಿ ಆದೇಶ ಬಂದ್ರೆ ಎಲ್ಲ ಖುಷಿ ಪಡ್ತಾರೆ, ಎಲ್ಲ ಹೆಣ್ಮಕ್ಳು ಸಂತೋಷ ಪಡ್ತಾರೆ ಅಷ್ಟೇ, ಇನ್ನೇನಿಲ್ಲ.
ಹೌದು, ಆ 31 ಜನ ಅಂಗನವಾಡಿ ಅಮಾಯಕರಿಗೆ ನಾವು ನ್ಯಾಯ ದೊರಕಿಸ್ಕೊಡ್ಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಹಾಗಾದರೆ ಹಣ ಕೇಳಿಲ್ಲ ಎಂಬುದು ಸತ್ಯವಾದರೆ ನಮ್ಮ ಬಳಿ ಇರುವಂಥ ಈ ಒಂದು ಧ್ವನಿ ಸುರುಳಿಯನ್ನು ನೀವು ಕೇಳಬಹುದು.
ಮುಂದೆ ಕೇಳಿದೆ ಮೇಡಮ್ನ, ಅವರೆಲ್ಲನೇ ಕೊಟ್ಬಿಡು, ನಾಳೆ ದಿನ ಸಮಸ್ಯೆ ಕಿರಿಕ್ ಮಾಡ್ತಾರೆ, ಏನಾರು ಮಾಡ್ತಾರೆ ಅಂತ ಅಂತಿದ್ರು ಅವ್ರು ಹಂಗುವ.
ಹಾ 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 ಹಾ.
ನನ್ನ ಹತ್ರ ದುಡ್ಡೇ ಇರ್ಲಿವಲ್ಲ ಕೊಟ್ಟು ಬರಕ್ಕೂವ.
ಹಾ.
ನಾನು ಸುಮ್ಮನೆ ಅಯ್ಯೋ ಬಿಡು ಏನೋ ಆಯ್ತದ ಹಣೆಲ್ ಬರ್ದಿದ್ದು ಅಂದ್ಬಿಟ್ಟು ಸುಮ್ಮನೆ ಮನ್ಸ್ಗೆ ಹಾಕೊಳ್ಳೆ ಸುಮ್ಮನೆ ಆದೆ.
ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಶಿಶು ಅಭಿವೃದ್ಧಿ ಯೋಜನೆ ವ್ಯಾಪ್ತಿಯಲ್ಲಿರ್ತಕ್ಕಂಥ ಸಮಸ್ಯೆಗಳ ಕಡೆ ಗಮನ ಹರಿಸಿ ಸಮಸ್ಯೆಗಳನ್ನ ಬಗೆಹರಿಸಲಿಕ್ಕೆ ಎಲ್ಲಾ ರೀತಿಯನ್ನ ಕ್ರಮ ಕೈಗೊಂಡಿದ್ದೇನೆ.
ಅದು ಈ ಆದೇಶದ್ದು ಮತ್ತೆ
ಎಲ್ಲವನ್ನು ಕಾರ್ಯಕರ್ತರಿಗೆ ಆದೇಶ, ಮಿನಿಟು ಮುಖ್ಯ ಆದೇಶ ಇರ್ಬೋದು, ಬೇರೆ ಬೇರೆ ಸಮಸ್ಯೆಗಳಿರ್ಬೋದು, ಎಲ್ಲ ಇದು ಕೂಡ ಸಮಸ್ಯೆಗಳ ಕಡೆನೂ ಗಮನ ಹರಿಸಿದೆ.
ಕೇಳಿದ್ರಲ್ಲ ಸ್ನೇಹಿತರೆ, ಇದು ತುಮಕೂರು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖಾ ಜಿಲ್ಲಾ ಅಧಿಕಾರಿಗಳ ಮಾತಾಗಿದೆ. ನಾವು ಶಾಸಕರ ಸೂಚನೆಯಂತೆ ತಾಲೂಕು ಪಂಚಾಯಿತಿ ಸಭಾಂಗಣಕ್ಕೆ ಹೋದ್ವಿ. ಅಲ್ಲಿಗೆ 31 ಜನ ಅಂಗನವಾಡಿ ಕಾರ್ಯಕರ್ತರು ಹಾಗೂ ಅಧಿಕಾರಿಗಳು ಬಂದರು. ಎಲ್ಲರಿಗೂ ಕೂಡ ಕುಣಿಗಲ್ ಶಾಸಕ ಡಾಕ್ಟರ್ ರಂಗನಾಥ್ ಅವರು ಅವರಿಗೆ ನೀಡಬೇಕಾದಂತಹ ಆದೇಶ ಪ್ರತಿಗಳನ್ನ ನೀಡಿ ಮುಂದಿನ ದಿನಗಳಲ್ಲಿ ಉತ್ತಮ ಶಿಕ್ಷಣವನ್ನು ಕಲಿಸುವಂತಹ ಪ್ರಯತ್ನ ಮಾಡಿ, ಅದೇ ರೀತಿ ಮುಂದಿನ ದಿನಗಳಲ್ಲಿ ಮಕ್ಕಳಿಗೆ LKG UKG ಪ್ರಾರಂಭ ಮಾಡಬೇಕಿದೆ. ಅಂಗನವಾಡಿ ಕಾರ್ಯಕರ್ತರಿಗೆ ಇಂಗ್ಲಿಷ್ ಕಲೀರಿ ಅಂತ ಸೂಚನೆ ನೀಡೋದ್ರ ಜೊತೆಗೆ ಹೊಂದಾಣಿಕೆಯಿಂದ ಕೆಲಸವನ್ನ ಮಾಡ್ಕೊಂಡೋಗಿ ಯಾವುದೇ ರೀತಿ ಸಮಸ್ಯೆಗಳನ್ನ ತಂದ್ಕೋಬೇಡಿ, ಅದೇ ರೀತಿ ಉತ್ತಮವಾದ ಬಾಂಧವ್ಯ ಇರಲಿ ಅಂತ ಹೇಳಿ ಕಿವಿ ಮಾತನ್ನ ಹೇಳಿದ್ರು.
ನಾವೆಲ್ಲ ಇವತ್ತು ಅತಿ ಹೆಚ್ಚಿನ ರೀತಿ ಅದೇನ್ ದೊಡ್ಡ ವಿಚಾರ ಅಲ್ಲ ಇಂಗ್ಲಿಷ್ ಕಲಿಯೋದು. ನೀವು ಬೇಕಾದ್ರೆ ಟ್ಯೂಷನ್ಗೆ ಇಟ್ಬಿಡ್ತೀನಿ, ಇಲ್ಲ ನೀವೇ ಬುಕ್ಗಳು ಇದೆ, ಸ್ಮಾರ್ಟ್ ಫೋನ್ಸ್ ಇದೆ, ಡೈಲಿ ಓದ್ತಾ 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 ಕೇಳಿಸ್ಕೊಂಡು ಕೇಳಿಸ್ಕೊಂಡು ಮಾಡ್ಬೋದು. ಇಲ್ಲ ಅಂದ್ರೆ ಏನಾಗುತ್ತೆ ಅಂದ್ರೆ ಇನ್ 3-4 ವರ್ಷದಲ್ಲಿ ನಿಮ್ಮನ್ನೆಲ್ಲ ಫೇಸ್ ಔಟ್ ಮಾಡೋದು, ಹುಡುಗರುಗಳು ಎಲ್ಲಿಗೆ ಹೋಗ್ತಾರೆ, UKG LKG start ಮಾಡಕ್ಕೆ ಹೊರಟೋಗ್ತಾರೆ. ಆಗ ನಿಮ್ಗೆ ಏನಾಗುತ್ತೆ, ಖಾಲಿ ಕೂತ್ಕೋತೀವಿ, ಆಗ ಬೇರೆ ಕೆಲಸ ಮಾಡಕ್ ಬಿಡ್ತಾರೆ. ನಾನು ಅದು ಒತ್ಕೊಟ್ಟು ಹೇಳ್ತಾ, ನೀವು ಸೀರಿಯಸ್ ಆಗಿ ಯಾರು ತಗೋತಾ ಇಲ್ಲ. ನೀವು ದಯವಿಟ್ಟು ನೀವು ಬೇರೆ ತಾಲೂಕು ಹೆಂಗಾರಾಗ್ಲಿ, ಇಲ್ಲಪ್ಪ ಈ ತಾಲೂಕಲ್ಲಿ ನಾವು ಹೆಚ್ಚಿನದಾಗಿ ಮಾಡ್ತಾ ಇದೀವಿ ಅನ್ನೋದನ್ನ ತೋರಿಸ್ಕೊಳ್ಳಿ. ನಿಮ್ಗೆ ಏನ್ ಬೇಕು ಸಹಕಾರ ನಾನು ಕೊಡ್ತೀನಿ. ನೀವೆಲ್ಲ ಅದನ್ನ ಮಾಡ್ಲಿಲ್ಲ ಅಂದ್ರೆ ಹೆಂಗ್ ಹಿಂಗೆ ಹೇಗ್ ಮಾಡೋದು ನಾವು? ನಿಮ್ಮ ಹತ್ರ ನಿಮ್ ಮಕ್ಳೇ ಹೇಳ್ಕೊಡ್ತಾರಪ್ಪ, ನನ್ ಬೇಡ ಮಕ್ಳು ಹೇಳ್ಕೊಡಿದ್ರೆ ನಿಮ್ ಮಕ್ಳೇ ಹೇಳ್ಕೊಡ್ತಾರೆ.
ಚೂರು ಈ ಕಡೆ ಬರೋಣ, ಚೂರು ಬಾರೋಣ.
ಇವರೆಲ್ಲ ಒಂದು ಮೆಸೇಜ್ ಕೊಟ್ಟಿದ್ದೀನಿ ಎಲ್ಲ ಸಿಡಿಪಲ್ಲಿ, ನೋಡಮ್ಮ ನೀನು ಇವ್ರನ್ನೆಲ್ಲ ಅಕ್ಕ ತಂಗಿರ್ ತರ ನೀನ್ ಟ್ರೀಟ್ ಮಾಡಿದ್ರೆ ಇರ್ತೀಯ, ಇಲ್ಲಾಂದ್ರೆ ನೀನು ಪ್ಯಾಕಪ್ ಆಯ್ತು.
ಹೌದು, ಕುಣಿಗಲ್ ಶಾಸಕ ಡಾಕ್ಟರ್ ರಂಗನಾಥ್ ಹೇಳೋ ರೀತಿ ಅಂಗನವಾಡಿ ಕಾರ್ಯಕರ್ತರಿಂದ CDP ವರ್ಗ ಎಲ್ಲರೂ ಕೂಡ ಅಕ್ಕ ತಂಗಿಯರ ರೀತಿ ಬಾಳ್ದಾಗ ಹಾಗೂ ಸರ್ಕಾರದ ಕೆಲಸಗಳನ್ನು ಮಾಡಿದಾಗ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಉತ್ತಮ ಹೆಸರು ಬರದಂತೂ ಶತಸಿದ್ಧ. ಈ ಹೋರಾಟದಲ್ಲಿ ತಾನು ಭಾಗವಹಿಸಿ ತನಗೆ ಬರಬೇಕಾಗಿರುವಂತಹ ಆದೇಶ ಪತ್ರವನ್ನು ಪಡೆದ ಅಂಗನವಾಡಿ ಕಾರ್ಯಕರ್ತರು ಅಭಿನಂದನಾ ಮಾತುಗಳನ್ನು ನೀವೇ ಕೇಳಿ.
ನಿನ್ನೆ ಕಚೇರಿಯಲ್ಲಿ ನಡೆದಂತ ಘಟನೆಗೆ ನಮ್ಮ ಜಿಲ್ಲೆಯ ಉಪನಿರ್ದೇಶಕರಿಗೆ ಗಮನಕ್ಕೆ ಬಂದಾಗ ತಕ್ಷಣ ಅವರು ಕುಣಿಗಲ್ ತಾಲೂಕಿಗೆ ಆಗಮಿಸಿ ಕಾರ್ಯಕರ್ತೆಯರ ಸಮಸ್ಯೆಯನ್ನು ಇತ್ಯರ್ಥಪಡಿಸಿದ್ದಾರೆ. ಇನ್ನು ಮುಂದೆ ಕಚೇರಿನಲ್ಲಿ ಯಾವುದೇ ರೀತಿಯ ಒಂದು ಮಾತಿನ ವಾಕ್ಚಾತುರ್ಯಗಳು ನಡೆಯದಂತೆ ಹೆಚ್ಚಿನ ಆಸಕ್ತಿ ತೋರಿಸಿದ್ದಾರೆ. ಅದಕ್ಕೆ ಇಲಾಖೆಯ ಉಪನಿರ್ದೇಶಕರು ಮತ್ತು ನಿರೂಪಣಾಧಿಕಾರಿಗಳಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಹೇಳ್ತಾ, ಇವತ್ತು ಮಿನಿ ಕಾರ್ಯಕರ್ತೆ 35 ಜನಕ್ಕೆ ಒಂದು ಆದೇಶವನ್ನು ನೀಡಲು ಅವರು ಆದೇಶಿಸಿರುತ್ತಾರೆ. ಇಷ್ಟು ಮಾತನಾಡ್ತಾ ನಾನು ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಹೇಳ್ತೀನಿ.
ಹೌದು, ಇದು ಧನ್ಯವಾದ ಮಾತ್ರ ಅಲ್ಲ, ಕೃತಜ್ಞತಾ ಮನೋಭಾವ. ಬಂಧುಗಳೇ, ಯಾರು ಕೂಡ ಕಷ್ಟದಲ್ಲಿ ಇದ್ದಾಗ ಸಪೋರ್ಟ್ ಮಾಡಿದವ್ರಿಗೆ, ಸಹಾಯ ಮಾಡಿದವ್ರಿಗೆ ಕೃತಜ್ಞತೆ ಧನ್ಯವಾದ ಹೇಳೋದು ಮನುಷ್ಯನ ಗುಣ ಆಗಿದೆ. ನೀವು ಕೂಡ ಈ ವಿಡಿಯೋನ ಹೆಚ್ಚು ಶೇರ್ ಮಾಡಿದ್ದೀರಾ, ಹಾಗಾಗಿ ನಾನು ಕೂಡ ನಿಮಗೆ ಧನ್ಯವಾದ ಕೃತಜ್ಞತೆಯನ್ನು ಹೇಳ್ತಾ ಇರ್ತೀನಿ. ವಸಂತವಾಣಿ ಜೊತೆ ನೀವು ಇರಿ, ನಿಮ್ಮ ಜೊತೆ ವಸಂತವಾಣಿಯು ಸದಾ ಇರಲಿ ಅಂತ ನಾನು ಬಯಸ್ತೀನಿ. ಬಂಧುಗಳೇ, ಈ ವಿಡಿಯೋನ ಹೆಚ್ಚು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಮಾಡಿ. ಇದುವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು.